ಒಂಬತ್ತನೇ ತಿಂಗಳ ಕಾರ್ಯಕ್ರಮ ಇದು. ಎ ಉಮೇಶ್ ಗಟ್ಟಿ ಜಪ್ಪು, ಲೆಕ್ಕ ನಿಯಂತ್ರಣಾಧಿಕಾರಿ, ಮೆಸ್ಕಾಂ Mangalore, ಅಧ್ಯಕ್ಷರು ದಕ್ಷಿಣ ಕನ್ನಡ ಜಿಲ್ಲಾ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್. ಬಹಳ ಪ್ರೀತಿಯಿಂದ ನಮ್ಮ ಮೇಲಿನ ಅಭಿಮಾನದಿಂದ ಈ ಒಂದು ಸಂಘದ ಕಾರ್ಯ ಚಟುವಟಿಕೆಯನ್ನು ಕಂಡು ಬಹಳ ಖುಷಿಪಟ್ಟು ನಮ್ಮ ಈ ಕಾರ್ಯಕ್ರಮ ಬಂದು ಕಾರ್ಯಕ್ರಮವನ್ನ ದೀಪ ಪ್ರಜ್ವಲಿಸಿ ಉದ್ಘಾಟಿಸಿದ್ದಾರೆ.
ಉದ್ಘಾಟನೆಯನ್ನು ನೆರವೇರಿಸಲಿರುವಂತಹ ಮೆಸ್ಕಾಂನ Mangalore ವಲಯದ ಲೆಕ್ಕ ನಿಯಂತ್ರಣಾಧಿಕಾರಿ ಎ ಉಮೇಶ್ ಗಟ್ಟಿ ಅವರ ಪರಿಚಯವನ್ನು ಸಂಕ್ಷಿಪ್ತವಾಗಿ ನಿಮ್ಮ ಮುಂದಿಡಲಿಕ್ಕೆ ನಾನು ಸಂತೋಷ ಪಡ್ತಿದ್ದೇನೆ. Mangalore ಜಪ್ಪು ನಿವಾಸಿಯಾಗಿರುವ ಎ ಉಮೇಶ್ ಗಟ್ಟಿ ಅವರು ಹಲವಾರು ಸಂಘ ಸಂಸ್ಥೆ, ಕ್ರೀಡಾ ಕ್ಷೇತ್ರ ಹಾಗೂ ಸಮಾಜಮುಖಿ ಸಂಘಟನೆಗಳಲ್ಲಿ ತೊಡಗಿಸಿಕೊಂಡು ಸಮಾಜಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ನೀಡು ನೀಡುತ್ತಾ ಬಂದಿದ್ದಾರೆ. ಪವರ್ ಲಿಫ್ಟಿಂಗ್ ಮತ್ತು ಬಾಡಿ ಬಿಲ್ಡಿಂಗ್ನ ರಾಷ್ಟ್ರೀಯ ತೀರ್ಪುಗಾರರಾಗಿರುವ ಇವರು ದಕ್ಷಿಣ ಕನ್ನಡದ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅಲ್ಲದೆ ರಾಜ್ಯ ಪ್ರಶಸ್ತಿ ವಿಜೇತ ಬಾಲಾಂಜನೇಯ ಜಿಮ್ Mangalore ಇದರ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸೈಂಟ್ ಅಲೋಷಿಯಸ್ ಸಂಧ್ಯಾ ಕಾಲೇಜು ಮತ್ತು ಎಸ್ ಡಿ ಎಂ ಕಾಲೇಜು Mangalore ಇದರ ಫುಟ್ಬಾಲ್ ತಂಡಗಳ ಸ್ಥಾಪಕ ಕಪ್ತಾನನಾಗಿದ್ದ ಇವರು ಅಂತರ್ ವಿಶ್ವವಿದ್ಯಾನಿಲಯ ಜಿಲ್ಲಾ ಮಟ್ಟದಲ್ಲಿ ಮತ್ತು ಅಂತರ್ ವಿದ್ಯುತ್ ಶಕ್ತಿ ಮಂಡಳಿ ಪ್ರತಿನಿಧಿಸಿದ ಖ್ಯಾತ ಫುಟ್ಬಾಲ್ ಆಟಗಾರರಾಗಿ ಗುರುತಿಸಿದ್ದಾರೆ. Mangalore ರೋಲಿಂಗ್ ಸ್ಕೇಟಿಂಗ್ನ ಸ್ಕೇಟಿಂಗ್ ಕ್ಲಬ್ನ ಜಂಟಿ ಕಾರ್ಯದರ್ಶಿಯಾಗಿ, ಬೆಂಗಳೂರು ಮೆಸ್ಕಾಂ ಮತ್ತು ಬೆಸ್ಕಾಂನ ಕ್ರೀಡಾ ಸಮಿತಿಯ ಸದಸ್ಯರಾಗಿ, ಕರ್ನಾಟಕ ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ನ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಕಾರ್ಯನಿರ್ವಹಿಸಿದ್ದಾರೆ ನಿರ್ವಹಿಸುತ್ತಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರರಿಂದ ಕರ್ನಾಟಕ ರಾಜ್ಯ ಪವರ್ ಲಿಫ್ಟಿಂಗ್ ಹಾಗೂ ಬಾಡಿ ಬಿಲ್ಡಿಂಗ್ ತಂಡಗಳ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸಿದ್ದ ಇವರು ಜಪ್ಪು ಕಾಸಿಯಾ ಶಾಲೆಯ ಹಳೆ ವಿದ್ಯಾರ್ಥಿ ಸಂಘದ ಮಾಜಿ ಅಧ್ಯಕ್ಷರಾಗಿದ್ದಾರೆ. ಹೀಗೆ ಹತ್ತು ಹಲವಾರು ಸಂಘ ಸಂಸ್ಥೆಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿರುವ ರೋಟೇರಿಯನ್ ಎ ಉಮೇಶ್ ಗಟ್ಟಿ ಅವರನ್ನು ಹಲವಾರು ಸಂಸ್ಥೆಗಳು ಗುರುತಿಸಿ ಗೌರವಿಸಿದೆ. ಅವರು ಮುನ್ನೂರ ಇಪ್ಪತ್ನಾಲ್ಕು ಡಿ ನಾಲ್ಕು ಲಯನ್ಸ್ ಜಿಲ್ಲೆಯ ಅತ್ಯುತ್ತಮ ಲಿಯೋ ಅಧ್ಯಕ್ಷ ಅಧ್ಯಕ್ಷ ಪ್ರಶಸ್ತಿ ವಿಜೇತರು ಕೂಡ ಆಗಿದ್ದಾರೆ. ಇವರು ಇಂದು ನಮ್ಮ ಉಳ್ಳಾಲ ಪತ್ರಕರ್ತರ ಸಂಘದ ತಿಂಗಳ ಗೌರವ ಅತಿಥಿ ಕಾರ್ಯಕ್ರಮಕ್ಕೆ ಉದ್ಘಾಟ ಉದ್ಘಾಟಕರಾಗಿ ಆಗಮಿಸಿರುವುದು ನಮಗೆಲ್ಲರಿಗೂ ಕೂಡ ಹೆಮ್ಮೆಯ ಸಂಗತಿಯಾಗಿದ್ದು, ಅವರನ್ನು ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತಿಸುತ್ತ ಸ್ವಾಗತಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಿದ್ದೇನೆ.
ಇದೀಗ ಉದ್ಘಾಟಕರ ಮಾತು ಸರ್ ನಿಮಗಾಗಿ.
ಕಾರ್ಯನಿರತ ಪತ್ರಕರ್ತರ ಸಂಘ ಉಳ್ಳಾಲ ಘಟಕ Mangalore ಇದರ ನೇತೃತ್ವದಲ್ಲಿ ಹಿಂದೆ ನಾನು ನೋಡಿಕೊಂಡು ಬಂದ ಹಾಗೆ ನಮ್ಮ ಕೋಣಾಜೆ ಬಸಂತ್ ಕೋಣಾಜೆ ಅವರ ಅಧ್ಯಕ್ಷತೆಯಲ್ಲಿ ನಾನು ಇದರ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಗಟ್ಟಿಹಾಲಲ್ಲಿ ಇದರ ಉದ್ಘಾಟನೆ ಸಮಯದಲ್ಲೂ ನಾನು ಹಾಜರಿದ್ದೆ. ಹಲವು ರೀತಿಯ ಸಮಾಜಮುಖಿ ಮನಸ್ಸುಗಳು, ಒಳ್ಳೆಯ ಮನಸ್ಸುಗಳು ಸೇರಿ ಉತ್ತಮ ಸೃಜನಾತ್ಮಕ ಕೆಲಸ ಇರಲಿ ಅಥವಾ ಸಮಾಜಕ್ಕೆ ಬೇಕಾಗಿರುವ ಯಾವುದೇ ಒಂದು ಬೇಕು ಬೇಡಗಳನ್ನು ಅರಿತುಕೊಂಡು ಸಮಾಜದ ಸಮಸ್ಯೆಗಳನ್ನು ದರ್ಪಣದಾಗಿ ಬಿಂಬಿಸುವುದಲ್ಲದೆ ಎಲ್ಲ ವಿಷಯದಲ್ಲೂ ಒಳ್ಳೆಯ ವಿಷಯ ಇದ್ದರೆ ಬೆನ್ನು ತಟ್ಟಿ ಪ್ರೋತ್ಸಾಹ ಮಾಡ್ತಾ ಬಂದಿರುವ ಈ ಒಂದು ಕಾರ್ಯಕರ್ತರ ತಂಡ ನೋಡಿದಾಗ ಖುಷಿ ಆಗ್ತದೆ. ಯಾಕೆಂದರೆ ಎಲ್ಲರೂ ಯುವಕರಾಗಿ ಒಳ್ಳೆಯ ಹುಮ್ಮಸ್ಸಿನಿಂದ ಸ್ವಯಂ ಪ್ರೇರಣೆಯಿಂದ ಕೆಲಸ ಮಾಡುವವರು. ಇಲ್ಲಿ ನಮ್ಮದಿಂದ ಒಂದು ಸಾಮ್ಯತೆ ಏನಂತ ಹೇಳಿದರೆ, ನಾವೆಲ್ಲರೂ ಒಂದು ಮಧ್ಯಮ ವರ್ಗದಿಂದ ಬಂದವರು, ಅಷ್ಟೇನು ಸಂಪನ್ಮೂಲ ಇಲ್ಲದವರು. ಆದರೆ ನಮ್ಮ ಕಾಲದಲ್ಲಿ ಯಾವುದೇ ಸಂಪನ್ಮೂಲ ಇಲ್ಲದಿದ್ದರೂ ಒಂದು ಬೆಳೆಯಬೇಕಂತ ಒಂದು ಆ ತುಡಿತ, ಒಳ್ಳೆಯ ಒಂದು ವಾತಾವರಣ ಇಲ್ಲದಿದ್ದರೂ ನಾವು ಬೆಳೆಯಬೇಕಂತ ಹೇಳುವ ಛಲ ನಮ್ಮನ್ನು ಸ್ವಲ್ಪ ಮಟ್ಟಿನ ಸಾಧನೆಯನ್ನು ಮಾಡಲಿಕ್ಕೆ ನಮಗೆ ಅವಕಾಶ ಆಗಿದೆ. ಈ ಸಂದರ್ಭದಲ್ಲಿ ನಮ್ಮ ಮೂಲವನ್ನು ನಾವು ಮರೆಯುವುದಿಲ್ಲ. ಯಾಕಂದರೆ ನಾವು ಯಾವ ಹಿಂದಿನ ಕಾಲದಲ್ಲಿ ನಮ್ಮ ಕಬಡ್ಡಿ ಹಾಗೂ ನಮ್ಮ ಫುಟ್ಬಾಲ್ ಆಟ ಗೊತ್ತಿತ್ತು. ಒಂದು ಯೆಲ್ಲೋ ಕಲರಿದೊಂದು ದಪ್ಪದೊಂದು ಟೀ ಶರ್ಟ್ ಇತ್ತು. ಅದು ಬಿಟ್ಟರೆ ಕೆನರಾ ಸ್ಪೋರ್ಟ್ಸ್ ಮತ್ತು ನಮ್ಮ ಶೇಖರ್ ಆ್ಯಂಡ್ ಕೋದಲ್ಲಿ ಅದೊಂದೆರಡು ಬಿಟ್ಟರೆ ನಮಗೆ ಅದಕ್ಕಿಂತ ಹೆಚ್ಚಿನ ಜೀವಮಾನದಲ್ಲಿ ಅದಕ್ಕಿಂತ ಹೆಚ್ಚು ಸಾಧನೆ ಸಿಕ್ಕಿಲ್ಲ. ನಾವೊಂದು ಫುಟ್ಬಾಲ್ ಆಟ ಆಡಿದಾಗ ಒಂದು ಸ್ಟಡ್ಸ್ ಅಂತ ಹೇಳ್ತೇವೆ, ಅದು ಒಂದು ಕರೆಕ್ಟಾಗಿ ಸಿಕ್ಕಿಲ್ಲ. ಬೇರ್ ಫೂಟೆಡ್ ಆಗಿ ನಾವು ಮಾಡಿ ಆಮೇಲೆ ಮುಂದಕ್ಕೆ ಬೆಳೆದು ಯೂನಿವರ್ಸಿಟಿ ಹಾಗೂ ಆಲ್ ಇಂಡಿಯಾ ರೆಪ್ರೆಸೆಂಟೇಟ್ ಮಾಡಿರ್ಬೋದು. ಅದೇ ರೀತಿ ನಾನು ಒಂದು ಬಾಲಾಂಜನೇಯ ಒಂದು ಎಪ್ಪತ್ತೈದು ವರ್ಷದ ಉತ್ತಮ ಕ್ರೀಡಾ ಪ್ರೋತ್ಸಾಹ ಸಂಘದ ಬಾಲಾಂಜನೇಯನ ಒಂದು ಈ ಜಿಮ್ಮಿನ ಅಧ್ಯಕ್ಷ. ನಮ್ಮಲ್ಲಿ ಒಂದು ನೂರೈವತ್ತು ಜನ ಇಂಟರ್ನ್ಯಾಷನಲ್ ಪ್ರತಿಭೆಗಳಿದ್ದಾರೆ. ನಾವೊಂದು ಖಾಲಿ ಒಂದು ಮುನ್ನೂರು ರೂಪಾಯಿ ಅಡ್ಮಿಷನ್, ನೂರು ರೂಪಾಯಿಯಲ್ಲಿ ಎಲ್ಲರೂ ಏನಂದರೆ ಸಮರ್ಪಣಾ ಭಾವದ ಅಲ್ಲಿ ನಮ್ಮ ತೀರ್ಪುಗಾರರಿರಲಿ ಕೋಚ್ಗಳು ಇರುವುದರಿಂದ ನಾವು ವರ್ಷಾನುವರ್ಷ ನಾವು ಇವತ್ತರ ಸತತವಾಗಿ ಇಪ್ಪತ್ತ ನಾಲ್ಕನೇ ವರ್ಷ ಸ್ಟೇಟ್ ಚಾಂಪಿಯನ್ಸ್ ಪವರ್ ಲಿಫ್ಟಿಂಗಲ್ಲಿ ಹಾಗೂ ಎಲ್ಲ ವರ್ಲ್ಡ್ ನಮ್ಮ ರೇಮಂಡ್ ಡಿಸೋಜನ್ ಅಂತವರು ಸೇರಿ ಸತೀಶ್ ರೈ ಅಂತವರು ಸೇರಿಕೊಂಡು ನಾವು ಸಾಧನೆ ಮಾಡಿದ್ದೀವಿ. ಅದಕ್ಕೆಲ್ಲ ಬೆಂಬಲ ಇಷ್ಟೇ, ಎಲ್ಲ ಒಳ್ಳೆಯ ಮನಸ್ಸುಗಳು ಸಮರ್ಪಣಾ ಭಾವದಿಂದ ಕೆಲಸ ಮಾಡಿದ್ದೇವೆ. ಆಗಿರುವಾಗ ನಾವು ಗೋಪಿಯವರ ಹಿಂದೆ ನನಗೆ ಯಾಕೆಂದರೆ ಅವರ ಕಾಮನ್ ಫ್ರೆಂಡ್ ಒಬ್ಬರು ಮೋಹನ್ ಅಂತಿದ್ದರು, ಕೆಲವು ವರ್ಷಗಳಿಂದ ಮೀಟ್ ಆದವರು. ಯೂನಿವರ್ಸಿಟಿ ಬಂದಾಗ ನಾವೆಲ್ಲ ಇದನ್ನೆಲ್ಲ ನೋಡಿಕೊಂಡು ಬೆಳೆದವರು, ನೋಡಿದ್ದೇವೆ ನಮ್ಮಲ್ಲಿ. ಹಾಗೆ ನಮ್ಮ ಎ ಜೆ ಶೇಖರ್ ಅವರು ನಮ್ಮ ಕಾಮನ್ ಫ್ರೆಂಡ್ ಇದ್ದಾರೆ ನಮ್ಮ ವೆಜಿಟೇಬಲ್ ಇದರಲ್ಲಿ. ನಮ್ಮ ಅನಿಲ್ ಅಂತ ಒಬ್ಬ ಫುಟ್ಬಾಲ್ ಪ್ಲೇಯರ್ ನಮ್ಮ ಕ್ಲೋಸ್ ಫ್ರೆಂಡ್, ಅವರು ಸ್ಪೋರ್ಟಿಂಗ್ ಕ್ಲಬ್ಬಲ್ಲೆಲ್ಲ ಆಡ್ತಾರೆ. ಇವರೆಲ್ಲ ಇವರ ಒಳ್ಳೆಯ ಬಗ್ಗೆ ಯಾವಾಗಲೂ ಅವ್ರು ಹೇಳ್ಬೇಕಂತ ಇಲ್ಲ, ತನ್ನಷ್ಟಕ್ಕೆ ಅದು ಎಲ್ಲರಿಗೂ ಗೊತ್ತು, ಒಳ್ಳೆಯ ಗೊತ್ತಾಗ್ತದೆ. ಈ ನಿಟ್ಟಿನಲ್ಲಿ ಇವತ್ತು ಪತ್ರಕರ್ತರ ಸಂಘ ಈ ಒಂದು ನಿಮ್ಮ ನೀವು ಬೆಳೆಯುವುದಲ್ಲದೆ ನಿಮ್ಮ ಪರಿಸರದಲ್ಲಿ ಒಂದು ಉದಯೋನ್ಮುಖ ಬೆಳೆಯುವವರನ್ನು, ಒಳ್ಳೆ ಕೆಲಸ ಮಾಡಿದವರನ್ನು ಗುರುತಿಸಿ ಬೇರೆಯವರಿಗೊಂದು ಪ್ರೇರೇಪಣೆ ನೀಡುವಂಥ ಒಂದು ಮ-, ಘನತ್ತರ ಒಂದು ಈ ಒಂದು ಕಾರ್ಯವನ್ನು ಹಮ್ಮಿಕೊಂಡಿದ್ದೀರಾ. ಈ ಸಂದರ್ಭದಲ್ಲಿ ನಾನು ಇದರಲ್ಲಿ ಭಾಗಿಯಾಗಲಿಕ್ಕೆ ತುಂಬ ಸಂತೋಷ ಪಡ್ತೇನೆ. ನಾನು ಸಹ ನನ್ನ ಅಜ್ಜಿ ಮನೆ ಇಲ್ಲೇ ಪೆಲಾ ಪಿಲಾರಲ್ಲಿರುವುದರಿಂದ ನನಗೆ ಕುದಕೋಟಿಗೂ ಭಾರಿ ಇದು. ನಾನು ಈ ದಿನ ನಿಜವಾಗಿ ಇಲ್ಲಿ ಉಳ್ಳಾಳಕ್ಕೆ ಇನ್ಸ್ಪೆಕ್ಷನ್ಗೆ ಅಂತ ಬಂದು ಬರಬೇಕಂತಿದ್ದಾಗ ಇದೊಂದು ಒಳ್ಳೆಯ ಸಂದರ್ಭ ನನಗೆ ಒದಗಿ ಬಂತು. ಒಟ್ಟಿನಲ್ಲಿ ಇದೇ ಬಗ್ಗೆ ನಾನು ಪೊ-, ಕಬಡ್ಡಿಗೆ ಮಾತಾಡುವಾಗ ನಾನು K P T C L sports ಬೋರ್ಡಲ್ಲೂ member ಆಗಿರುವುದರಿಂದ ಹಿಂದೆ ಒಂದು ಇಪ್ಪತ್ತು ಜನರ ಅಪಾಯಿಂಟ್ಮೆಂಟಿಗಾಗಿ ಒಂದು ನಮ್ಮ ಶೋಭಾ ಕರಂದ್ಲಾಜೆ ಇದ್ದಾಗ ಫೈಲ್ ಮೂವ್ ಮಾಡಿದ್ದುಂಟು. ಆದರೆ ಅದು ಕಾರಣಾಂತರಗಳಿಂದ ಮುಂದಕ್ಕೆ ಹೋಗಿಲ್ಲ. ಈಗ ಎರಡು ಪರ್ಸೆಂಟ್ ನಮ್ಮ ಸ್ಪೋರ್ಟ್ಸ್ ಕೋಟಾ ಅಂತ ಹೇಳುವುದೊಂದು ಬಂದರೆ ನಮ್ಮ ಊರಿನ ಒಳ್ಳೆಯ ಈ ಶ್ರಮ ಪಡುವ ಹುಡುಗರಿಗೆ ಒಂದು ನಮ್ಮ ಜೀವನೋಪಾಯ ಆಗುತ್ತೆ ಅಂತ ಇದೆ. ನಮ್ಮಲ್ಲೂ ಒಂದು ಫುಲ್ಲು ನಮ್ಮ ಕೆ ಪಿ ಟಿ ಸಿ ಎಲ್ಲಲ್ಲಿ ಎಲ್ಲ ನ್ಯಾಷನಲ್ ಪ್ಲೇಯರ್ಸ್ ಕಬಡ್ಡಿ ಇದ್ದಾರೆ, ಅದರಲ್ಲಿ ಏಕಲವ್ಯ ಅವಾರ್ಡಿ ಇದ್ದಾರೆ, ಅರ್ಜುನ ಅವಾರ್ಡಿ ಇದ್ದಾರೆ. ನಮ್ಮಲ್ಲಿ ಒಂದು K P T C L ಪೂರ್ತಿ ಸ್ಪೋರ್ಟ್ಸ್ ಕೋಟಾದ್ದೇ ಟೀಮ್ ಇತ್ತು. ಅವರಿಗೆಲ್ಲ ಈಗ ಏಜ್ ಆಗಿದೆ, ಮುಂದಕ್ಕೆ ಅದನ್ನು ರೀಪ್ಲೇಸ್ ಆಗುವಂಥ ನಿಮ್ಮಂಥ ಒಳ್ಳೆಯವರು ಬೇಕು. ಅದಕ್ಕೆ ದಯವಿಟ್ಟು ಪತ್ರಕರ್ತರು ಈ ಬಗ್ಗೆ ಒಂದು ಎರಡು ಪರ್ಸೆಂಟಿನ ಬಗ್ಗೆ ಒಂದು ಉತ್ತಮವಾಗಿ ಅದನ್ನೊಂದು ಮು-, ಮುಂದಡಿರಿಸಿದ್ದಕ್ಕೆ ಒಂದು ಒಳ್ಳೆಯ ಒಂದು ಅಪಾಯಿಂಟ್ಮೆಂಟ್ ಆಗುವ ಹಾಗೆ ನಮ್ಮ ಊರಿನ ಯುವಕರು ಪ್ರತಿಭಾವಂತರಿಗೆ ಒಂದು ನೆಲೆಯಾಗುವಂತೆ ಎಲ್ಲರೂ ಸೇರಿ ಶ್ರಮಿಸೋಣ. ಹಾಗೂ ಈ ಸಂದರ್ಭದಲ್ಲಿ ನನಗೆ ಈ ದಿನ ಕರೆದು ಗುರುತಿಸಿ ಒಂದು ಗೌರವಿಸಿದ್ದಕ್ಕೆ ಎಲ್ಲರಿಗೂ ನಾನು ಅನಂತ ಅನಂತ ವಂದನೆಗಳು.
ನಮ್ಮ ಆ ಶಾಲನ್ನು ಆ ಉದ್ಘಾಟಕರಿಗೆ ಶೇಖರಣ್ಣ ಗೌರವಿಸ್ತಾರೆ ಮತ್ತು ಹಾರವನ್ನು ಗೋಪಿನಾಥ್ ಸರ್ ಅವರು ಹಾಕ್ತಾರೆ. ನಾವು ಇವತ್ತಿನ ಈ ಒಂದು ಒಂಬತ್ತನೆಯ ಕಾರ್ಯಕ್ರಮವನ್ನು ಬಹಳಷ್ಟು ಅರ್ಥಪೂರ್ಣವಾಗಿ ನಡೆಸಿದ್ದೇವೆ ಅನ್ನುವಂಥದ್ದು ಸಂತೋಷ. ಇದರ ಉದ್ಘಾಟನೆಗೆ ನಾವು ಶೇಖರ್ ಸರನ್ನು ಕರೆದಿದ್ದೆವು ಮತ್ತು ಆಗ ಕೂಡ ನಮಗೆ ಅವರು ಬಹಳ ಸಪೋರ್ಟನ್ನು ಮಾಡಿದವರು. ನಿಮ್ಗೆ ಗೊತ್ತಿದೆ, ಎ ಜೆ ಅಂದರೆ ಎ ಜಯಣ್ಣ ಅಂತ. ಅವರ ತಂದೆಯವರ ಹೆಸರನ್ನು ಅವರ ಹೆಸರಿನ ಮುಂದೆ ಸೇರಿಸಿಕೊಂಡು ಸಂತೋಷ ಏನು ಸರ್?
ನಾನು ಈಗಾಗಲೇ ನಾವು ವ್ಯಕ್ತಪಡಿಸಿದಂತೆ ಈಗ ಇಂಥ ಕೆಲವು ಸೆಲ್ಫ್ಲೆಸ್ ಸರ್ವಿಸ್ ಅಂತ ಹೇಳ್ತೇವೆ. ಅಂದರೆ ನಾವೀಗ ಗೇಮಿಗೆ ಬಂದ ನಂತರ ಸಾಧಿಸಿದ್ದು ಏನಿಲ್ಲ, ಅಂದರೆ ಎನ್ಕ್ಯಾಶ್ ಮಾಡಿದ್ದಾಗಲಿ ಪಡೆದದ್ದು ಸ್ವಲ್ಪ ನಮ್ಮ ಶ್ರಮ ಹಾಗೂ ಕಿಸೆಯಿಂದ ಹಣ, ಇದೆರಡು ಹೋದ ನಂತರ ನಮಗೆ ಆತ್ಮತೃಪ್ತಿ ಮಾತ್ರ ಮುಖ್ಯ ನಮಗೆ. ಯಾಕೆಂದರೆ ಇಲ್ಲಿ ಎಲ್ಲರ ಒಂದು ಸಾಮ್ಯತೆ ಏನಂದರೆ, ಹಿಂದೆ ನಾವು ಪಡೆದ ನೋವು ನಮ್ಮ ಹಿಂದಿನ ಮಕ್ಕಳು ಹಿಂದಿನ ಪೀಳಿಗೆಯವರು ಅನುಭವಿಸುವುದು ಬೇಡ. ಆ ತುಂಬ ತೊಡಕುಗಳಿದ್ದದ್ದೆಲ್ಲ ಸ್ವಲ್ಪ ಶಾರ್ಟ್ಕಟ್ ಆಗಿ ಅವರು ಉತ್ತಮ ಸಾಧನೆ ಮಾಡಲಿ. ಬೇರೆ ವಿಷಯಕ್ಕೆ ನಾವು ಏನು ಇದು ಮಾಡ್ತೇವೆ ಗಮನ ಹರಿಸುವ ಬದಲು ಕ್ರೀಡೆಗೆ ಕೇಂದ್ರೀಕೃತವಾಗಿ ಅದು ಪ್ರಾಕ್ಟೀಸ್ ಇರಲಿ, ಮುಂದಿನ ಹಂತಕ್ಕೆ ಹೋಗುದಿರಲಿ, ಇದೆಲ್ಲ ನಮ್ಮದು ಆಸೆ ಇತ್ತು. ಹಾಗಿರುವಾಗ ನಮಗೇನು ನಮ್ಮ ಮೂಲ ಮರೆತಿಲ್ಲ ಅಂತ ನಾನು ಅದಕ್ಕೆ ಕೇಳಿದೆ. ಯಾಕೆಂದರೆ ನಮ್ಮ ಕಾಲದಲ್ಲಿ ಈಗ ನಾನೊಂದು ಫುಟ್ಬಾಲ್ ನಾನು ಜಪ್ಪು ಮನೆಯಲ್ಲಿದ್ದವ, ನಾನು ಬಚ್ಚಪ್ಪು ಮನೆ, ಬಸ್ಸಿಗೆ ಹೋಗ್ಲಿಕ್ಕೆ ಆಗ ಹತ್ತು ಪೈಸೆ ಬ ಹಂಪನಕಟ್ಟೆಗೆ. ನಾವು ರೈಲ್ವೆ ಪಟ್ಟಿ ಇದೆಯಲ್ಲ ಫಸ್ಟ್ ಬ್ರಿಡ್ಜಿಂದ ನಡ್ಕೊಂಡು ಹೋಗಿ ಗೌರ್ಮೆಂಟ್ ಕಾಲೇಜ್ ಗ್ರೌಂಡಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದವರು. ಆಗ ಜಿಮ್ ಫುಟ್ಬಾಲ್ ಕ್ಲಬ್ ಅಂತ ಇತ್ತು. ಆಗ ಕೆಲವರು ಈಶಾ ಪಟೇಲ್, ಜಮ ಜಯರಾಮ್ ಶೆಟ್ಟಿ ಅಂತವರೆಲ್ಲ. ನಾವು ನಮ್ಮ ಹಣದಿಂದ ಸ್ಪೋರ್ಟ್ಸು ಶೂ ಪರ್ಚೇಸ್ ಮಾಡಲಿಕ್ಕೆ ನಮಗೆ ಆಗ ಅವಕಾಶ ಇರಲಿಲ್ಲ. ಆಗ ಈ ಕ್ಲಬ್ನಂಥ ಅಂಥವರ ಒಂದು ಸಹಕಾರದಿಂದ ನಾವೊಂದು ಶ್ರಮ. ಆದರೆ ಹೋದ ಮೇಲೆ ನಮ್ಮ ಸಾಧನೆಗೆ ಶಾರ್ಟ್ಕಟ್ ಇಲ್ಲ, ಅದು ನಾವೇ ಒದ್ದಾಡಬೇಕು, ನಾವೇ ಶ್ರಮ ಪಡಬೇಕು. ಎಲ್ಲರೂ ಅಷ್ಟು ಜನ ಇರುವಾಗ ಅವರಿಂದ ನಾವು ಯುನೀಕ್ ಅಂತ, ವಿಶಿಷ್ಟ ಅಂತ ಅನಿಸ್ಕೊಳ್ಬೇಕಾದ್ರೆ ನಮ್ಮಲ್ಲಿ ಶ್ರಮ ಅಂತೂ ತುಂಬ ಬರಬೇಕು. ಮತ್ತು ಆ ಒಂದು ಕಾನ್ಫಿಡೆನ್ಸ್ ಬರಬೇಕು. ನಮ್ಮ ಸ್ವಲ್ಪ ಈ ನಮ್ಮ ಮಿಡಿಲ್ ಕ್ಲಾಸ್ ಮೆಂಟ್ಯಾಲಿಟಿ ಅಂತ ಇರ್ತದೆ, ನಾವು ಸ್ವಲ್ಪ ಹಿಂಜರಿಕೆ ಕೀಳರಿಮೆ ಎಲ್ಲ ಇರ್ತದೆ. ನಮ್ಮ ಡ್ರೆಸ್ ಇರಲಿ, ನಮ್ಮ ಆರ್ಥಿಕ ಪರಿಸ್ಥಿತಿ ಇರಲಿ, ನಮ್ಮನ್ನು ಕೆಲವು ಸಲ ಮುಂದಕ್ಕೆ ಹೋಗದಾಗೆ ಸ್ವಲ್ಪ ನಮ್ಮನ್ನು ಹಿಂದೆ ಕೆಳೀತದೆ. ಆಗಿರುವಾಗ ನಮ್ಮ ಶ್ರಮ, ನಾನು ಒಂದಲ್ಲ ಒಂದು ದಿನ ಸಾಧಿಸಿ ತೋರಿಸ್ತೇನೆ ಅಂತ ಹೇಳುವ ಛಲ, ಮತ್ತು ಆಗಿರುವಾಗ ಒಂದು ಸ್ವಲ್ಪ ಹಿರಿಯರ ಏನು ಇದೆ ಬೆಂಬಲ, ಪ್ರೋತ್ಸಾಹ, ಮತ್ತು ಯಾರಾದರೂ ಸಾಧಿಸಿದವರ ಪ್ರೇರಣೆ, ಇದರಿಂದ ಹೋಗಿ ನಾವೊಂದು ಸಾಧನೆ ಮುಟ್ತೇವೆ. ಆಗಿರುವಾಗ ಈಗ ನಮಗೆಲ್ಲ ಏನಾಯಿತು, ನಾನು ಒಂದು ಇಪ್ಪತ್ತು ವರ್ಷಕ್ಕೇನೆ ಗೌರ್ಮೆಂಟ್ ಕೆಲಸಕ್ಕೆ ಸೇರಿದ್ರಿಂದ ಅನಂತರ ನನ್ನ ಯಾವುದೇ ಚಟುವಟಿಕೆ ಇರಲಿ, ಅದು ಫುಟ್ಬಾಲ್ ಇರಲಿ, ಪವರ್ ಲಿಫ್ಟಿಂಗ್ ಇರಲಿ, ಬಾಡಿ ಬಿಲ್ಡಿಂಗ್ ಇರಲಿ, ಎಲ್ಲದಕ್ಕೂ ನಮ್ಮ ಹತ್ರ ಏನೋ ಒಂದು ಎಲ್ಲಾದರೂ ಹೋಗುವಕ್ಕಾದರೂ ಸ್ವಲ್ಪ ಏನೋ ಸಂಪನ್ಮೂಲ ಇದ್ದಿದ್ದರಿಂದ ಆಯಿತು. ಹಾಗೂ ನಾವೆಲ್ಲ ಇಂಥ ಒಂದು ನಡುವೆ ಬಿಟ್ಟುಕೊಂಡು ನಮ್ಮ ಏನು ಇದಿದೆ, ನಮ್ಮ ಏನು ಕೊಡುಗೆ ಇದೆ ಅದನ್ನು ಕೊಡಲಿಕ್ಕಾಯಿತು. ಅದೇ ಮುಂದುವರಿತಿದೆ. ಅದೇ ನಾನು ಹೇಳಿದಾಗ ಈಗ ಬಾಲಾಂಜನೇಯ ಜಿಮ್ಮಲ್ಲಿ ನಾವೆಂತ ಹುಡುಗರಿಗೆ ಏನು ಮಾಡ್ತೀವಿ, ಫೀಸನ್ನು ಇದು ಮಾಡೋದಿಲ್ಲ. ಹಾಗೂ ರಾಷ್ಟ್ರೀಯ ಹಾಗೂ ಅಂತ ಇದರಲ್ಲಿ ಹೋದಾಗ ನಮ್ಮಲ್ಲಿ ಈ ಕಾಂಪಿಟಿಷನ್ಗೆ ಹೋದಾಗ ಟು ಆ್ಯಂಡ್ ಫ್ರಮ್ ಟೀ ಆಗಲಿ, ಮತ್ತು ಏನಾದರೂ ಇದ್ದರೆ ಅಲ್ಲಿ ನಾವೆಲ್ಲ ಇರ್ತೇವೆ. ಆಗ ಅವರ ಫುಡ್ಡು ವಿಷಯ ಏನಾದರೂ ಇದ್ದರೆ ನೋಡ್ಕೊಳ್ತೇವೆ. ಇಂಥದ್ದೆಲ್ಲ ಮಾಡಿದ್ರಿಂದ ಅವರಿಗೂ ಒಂದು ಅಲ್ಲಿ ಒಂದು ಏನಿದೆ ನಮ್ಮ ಮೆಂಟರ್ಶಿಪ್ ಅಂತ ಹೇಳ್ತಿರೋದ್ರಿಂದ ನಾವು ಸಾಧಿಸ್ಬಹುದಂತ ಇದೆ. ಅದೇ ರೀತಿ ಆ ಎರಡು ಪರ್ಸೆಂಟ್ ಇದು ವಿಷಯ ಈಗ ಒಂದು ಸಲ ಆಯಿತು, ಒಂದು ಸಲ ಆರ್ಡ್ರಲ್ಲಿ ಒಂದು ಸಲ ಕೆಪ್ಟನ್ ಎಬೆನ್ಸ್ ಅಂತ ಆಯಿತು. ಇದರಲ್ಲಿ ಇದನ್ನೊಂದು ಸಲ ಇದು ಮಾಡಿಬಿಟ್ರೆ, ಯಾಕಂದ್ರೆ ನನಗೆ ಗೊತ್ತಿದೆ ಫಸ್ಟ್ ಸಲ ಈ ನಮ್ಮ ಲೋಕಲ್ ಬಾಡೀಸ್ ಇದು ಎರಡು ಪರ್ಸೆಂಟ್ ಅನುದಾನ ಸಿಗಿದುಕೊಂಡವರಲ್ಲಿ ಮೊದಲು ನಾವು ಪವರ್ ಲಿಫ್ಟಿಂಗ್ನವರು. ಅದು ಹಿಂದೆ ಅಲ್ಲಿ ಕುಸ್ತಿಯವರು ಉತ್ತರ ಕರ್ನಾಟಕದವರು ತಗೊಳ್ತಿದ್ರು. ಆದರೆ ಇದೊಂದು ಪ್ರೊವಿಷನ್ ಇದೆ ಅಂತ ಹೇಳಿಕೊಂಡು ನಮ್ಮ ಪವರ್ ಲಿಫ್ಟಿಂಗ್ ಒಂದು ಸ್ವ ಇದು ಮಾಡಿದಾಗ ಆ ಒಂದು ಇದನ್ನು ತಗೊಂಡೆವು. ಆಮೇಲೆ ಈಗ ಎಲ್ಲರೂ ತಗೊಳ್ತಾ ಇದ್ದಾರೆ. ಮತ್ತು ಎಲ್ಲ ಫೆಡರೇಷನ್ನಿಗೆಲ್ಲ ಸರ್ಕಾರದ್ದು ಆರ್ಥಿಕ ಬೆಂಬಲ ಇರುವುದಿಲ್ಲ. ಮತ್ತು ಒಲಿಂಪಿಕ್ ಗೇಮಲ್ಲಿ ಗುರುತಿಸಿಕೊಂಡದಕ್ಕೆ ಮಾತ್ರ ವಿಶೇಷ ಇದಿರ್ತದೆ. ಇಲ್ಲದವರು ಎಲ್ಲ ಈ ರೀತಿ ನಮ್ಮ ಇಂಥ ಹಿರಿಯರು, ಪ್ರೋತ್ಸಾಹ ಮಾಡಿದವರು ದಾನಿಗಳು, ಹಿತೈಷಿಗಳದ್ರಿಂದ ಮುಂದೆ ಹೋಗಬೇಕು. ಆಗಿರುವಾಗ ಇಂಥ ಒಂದು ಅಕಾಡೆಮಿಯನ್ನು ನೀವು ಗುರುತಿಸಿದ್ರಲ್ಲ, ಅದು ಒಂದು ಒಳ್ಳೆಯ ವಿಷಯ. ಯಾಕೆಂದರೆ ಇವರು ಏನು ಮಾಡ್ತಾರೆ, ಈಗ ನಮ್ಮ ಎಲ್ಲ ಆಯಾಸ ಎಲ್ಲ ಪರಿಹಾರ ಆಗ್ತಿದೆ ಅಂತ ಹೇಳಿದರೆ, ಇಷ್ಟು ಮಾಡಿದಾಗ ಒಂದು ಜನರ ಒಂದು ಬೆಂಬಲ ಸಿಕ್ಕಿದರೆ ಇನ್ನು ಕಷ್ಟ ಆದರೂ ತೊಂದರೆ ಇಲ್ಲ, ಇಂಥದನ್ನು ಮುಂದುವರಿಸಬೇಕು, ನಮ್ಮಿಂದ ಆದದನ್ನು ಮಾಡಬೇಕಂತ ಹೇಳುವ ಒಂದು ಹಂಬಲ ಎಲ್ಲರಿಗೂ ಬರುತ್ತೆ. ಇಂಥದ್ರಲ್ಲಿ ನಿಮ್ಮ ತಾಲೂಕು ಉಳ್ಳಾಲ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರು, ನಿಮ್ಮ ಎಲ್ಲ ಸರ್ವ ಸದಸ್ಯರು ಇಂಥ ಒಂದು ಒಳ್ಳೆಯ ಕೆಲಸ ಮಾಡಿ ನೀವು ವಿವಿಧ ರಂಗದ ಸಾಧಕರನ್ನು ಗುರುತಿಸಿದ್ರಂತ ಗೊತ್ತಾಯಿತು. ಈ ಸಲ ನಾವು ಕ್ರೀಡಾ ರಂಗಕ್ಕೆ ನೀವು ಮುಖ ಮಾಡಿದ್ದೀರಿ, ಇಂಥವರನ್ನು ಬೆಂಬಲಿಸ್ತೀರಂತ ಹೇಳಿದರೆ ದಯವಿಟ್ಟು ಇಂಥ ನಿಮ್ಮ ಒಂದು ಏನಿದೆ ನಿಮ್ಮ ಚಟುವಟಿಕೆಗಳು ನೂರ್ಮಡಿ ಆಗಲಿ, ಎಲ್ಲರಿಗೂ ಪ್ರೇರಣೆ ಆಗಲಿ. ನೀವು ನಮ್ಮ ಅವರು ನಾವೆಲ್ಲರೂ ಒಂದು ಹಾರೈಸಿದಂಗೆ ನಿಮ್ಮ ವೈಯಕ್ತಿಕ ಜೀವನದಲ್ಲೂ ನೀವೆಲ್ಲರೂ ಒಳ್ಳೆಯ ಸಾಧನೆ ತಲುಪಿ ಒಳ್ಳೆಯದಾಗಲಿ ಅಂತ ಹಾರೈಸ್ಬೋದು ಅಷ್ಟೇ.
ನಿಮ್ಮ ಉದ್ಯೋಗಕ್ಕೆ ನಾನು ಸ್ಪೋರ್ಟ್ಸ್ ಕೋಟ ಹೆಲ್ಪ್ ಆಯ್ತಾ?
ಇಲ್ಲ ಇಲ್ಲ, ನಾವು ಈ ವಿಷಯದಲ್ಲಿ ಯಾವುದು ಅನ್ಕ್ಯಾಶ್ ಮಾಡಿದ್ದೇನಿಲ್ಲ ಇದರಲ್ಲಿ. ಆದರೆ ಆ ಗೇಮ್ನ ಸಪೋರ್ಟಿಂದ ನಾವು ಈಗ ಈಗ ನಮ್ಮಲ್ಲಿ ಈಗ ನಾವು ಕೆ ಪಿ ಟಿ ಸಿಯಲ್ಲಿ ಇಪ್ಪತ್ತೇಳು ಗೇಮ್ ಇದೆ. ನಾವೊಂದು ಎರಡು ವರ್ಷದಿಂದ ಕೋವಿಡ್ ನಿಂತು ಬಿಟ್ಟರೆ ನಾವು ಅದನ್ನು ಮಾಡ್ತೇವೆ. ನಾನೀಗ ಎಕ್ಸ್ ಆಫೀಸು ಟ್ರೆಷರರ್ ಆಗಿರೋದ್ರಿಂದ ಅದನ್ನು ನಡೆಸುವುದ್ರಲ್ಲಾಗಲಿ, ಸಿಲೆಕ್ಷನ್ ಮಾಡೋದ್ರಾಗ, ಮತ್ತು ನಾನು ಏಳು ವರ್ಷದಿಂದ all India power lifting body building ಇದು ಮ್ಯಾನೇಜರ್ ಆಗಿ ಹೋಗ್ತಾ ಇದ್ದೇನೆ ಕೆ ಪಿ ಟಿ ಸಿಯಲ್ಲಿ, ಅಂದರೆ ಆಲ್ ಇಂಡಿಯಾ. ಅದರಲ್ಲಿ ನಾವು ಏಳು ವರ್ಷದಿಂದ ಹೋಗಿ ಸೆಕೆಂಡ್ ಅಥವಾ ಥರ್ಡ್ ಇದ್ದೇವೆ. ಅಲ್ಲಿ ಇವರು ಹೇಳಿದಾಗೆ ನಮ್ಮ ಎದುರಾಳಿ ಯಾರು ಗೊತ್ತುಂಟ, ಪಂಜಾಬ್ ಇದರಲ್ಲಿ ಐದು ಜನ ಇಂಟರ್ನ್ಯಾಷನಲ್, ಎಂಟು ಜನದಲ್ಲಿ ಐದು ಜನ ಇಂಟರ್ನ್ಯಾಷನಲ್. ಅವರೊಟ್ಟಿಗೆ ನಮ್ಮ ಲೈನ್ ಮ್ಯಾನ್ ಅವರನ್ನೆಲ್ಲ ರೆಡಿ ಮಾಡಿಕೊಂಡು, ಒಂದು ನಮ್ಮ ಊರಿನ ರೋಷನ್ ಪೇರ್ ಅವನನ್ನು ಬಿಟ್ಟರೆ, ಅವನು ಲೈನ್ ಮ್ಯಾನ್ ಅಂತೇಳಿ ಅವನನ್ನು ಕನ್ವರ್ಟ್ ಮಾಡಿದ್ದು ನಾವು, ಅವನನ್ನು ಬಿಟ್ಟರೆ ಯಾರಿಲ್ಲ. ಅವರೊಟ್ಟಿಗೆ ನಾವು ಸೆಣಸಾಡಿ ನಾವು ಸೆಕೆಂಡ್ ಥರ್ಡ್ ಅದೆಷ್ಟು ಒಂದೆರಡು ಪಾಯಿಂಟಿಗಿತ್ತು. ಆದರೆ ಈ ಸಲ ನಾವು ಲಕ್ನೋದಲ್ಲಿ ಈಗ ಮೊನ್ನೆ ಇತ್ತೀಚೆಗೆ ಫೆಬ್ರವರಿಯಲ್ಲಿ ನಾವು all India champions K P T C L. ಇದು ನಮಗೆ ಹೆಮ್ಮೆ. ನಾವೇ ಅಂದರೆ ಯಾವತ್ತೂ ಬಿಟ್ಟು ಕೊಟ್ಟಿಲ್ಲ, ಮುಂದಕ್ಕೂ ಈ ರೀತಿ ನಮ್ಮಿಂದ ಆಗ ಸಾಧ ಸ ಏನಿದೆ ನಾವು ಬೆಂಬಲ ಇದೆ, ಪ್ರೋತ್ಸಾಹ ಇದೆ ಖಂಡಿತ ಮುಂದುವರಿಸ್ತೇವೆ. ನಿಮ್ಮಂಥವರ ಸಹಕಾರ ಬೇಕು, ನಿಮ್ಮಂಥವರ ಸ್ವಲ್ಪ ಪ್ರೋತ್ಸಾಹ ಬೆಂಬಲ ಸದಾ ಇರಲಿ ಅಂತೇಳಿ ಆಶಿಸ್ತೇವೆ ಅಷ್ಟೇ.